ಎಲ್ಲರಿಗೂ ನಮಸ್ಕಾರ. Welcome back to Asha Abhi Begur vlogs. ಇವತ್ತು ಫೆಬ್ರವರಿ 4 ರಥಸಪ್ತಮಿ ದಿನ. ಇವತ್ತು ಮನೆಯಲ್ಲೆಲ್ಲ ವಿಶೇಷವಾದ ಪೂಜೆಗಳು ನಡೆಯುತ್ತೆ. ಸೊ ಇವತ್ತು ರಥಸಪ್ತಮಿ ಅಂತಂದರೆ ಸೂರ್ಯನ ಹುಟ್ಟಿದ ದಿನ ಅಂತಲೂ ಹೇಳ್ತಾರೆ. ಮತ್ತು ಸೂರ್ಯ ಹೊಸ ರಥವನ್ನು ಹೇರಿ ಉತ್ತರ ದಿಕ್ಕಿಗೆ ಪ್ರಯಾಣ ಮಾಡುವಂತಹ ವಿಶೇಷ ದಿನ ಅಂತ ಕೂಡ ಹೇಳ್ತಾರೆ. ಸೂರ್ಯ ಜಯಂತಿ ಅಥವಾ ಸೂರ್ಯನ ಹುಟ್ಟಿದ ದಿನವನ್ನು ನಾವು ರಥಸಪ್ತಮಿಯಾಗಿ ಆಚರಿಸ್ತೀವಿ. ರಥಸಪ್ತಮಿಯಲ್ಲಿ ಒಂದು 7 ಕುದುರೆಗಳನ್ನು ಏರಿ ಸೂರ್ಯ ಉತ್ತರ ದಿಕ್ಕಿನ ಕಡೆಗೆ ಪ್ರಯಾಣ ಮಾಡ್ತಾನೆ ಅಂತ ಹೇಳ್ತಾರೆ. ಸೊ ಇವತ್ತು ಕೂಡ ನಾನು ಕೂಡ ನಮ್ಮ ಮನೆಯಲ್ಲಿ ವಿಶೇಷವಾಗಿ ರಥಸಪ್ತಮಿ ಪೂಜೆಯನ್ನು ಆಚರಣೆ ಮಾಡಿದೆ. ಬನ್ನಿ, ಯಾವ ರೀತಿಯಾಗಿ ಪೂಜೆ ಆಚರಣೆ ಮಾಡಿದೆ ಅದ್ರ ಬಗ್ಗೆ ವಿವರವಾಗಿ ಹೇಳ್ತೀನಿ. Once again welcome back to my YouTube channel. ನಾವು ಪೂಜೆ ಅಂದರೆ ತುಂಬ ಸಿಂಪಲಾಗಿ ಮಾಡೋದು. ಯೂಶ್ವಲಿ ನಾರ್ಮಲ್ ರೆಗ್ಯುಲರ್ ಪೂಜೆ ಜೊತೆಗೆ ನಾವು ದೀಪಾರಾಧನೆ, ಎಕ್ಕೆ ಎಲೆ ಶ್ರೇಷ್ಠ ಅಂತ ಹೇಳ್ತಾರೆ. ನಾವು ರಥಸಪ್ತಮಿ ದಿನ ಎಕ್ಕೆ ಎಲೆಯಿಂದ ಸ್ನಾನ ಮಾಡಿದರೆ ಆರೋಗ್ಯ ಸಮಸ್ಯೆಗಳು ಮತ್ತು ಕೆಲವೊಂದು ದೋಷಗಳು ನಿವಾರಣೆ ಆಗುತ್ತೆ. ಸೂರ್ಯ ಗಾಯತ್ರಿ ಮಂತ್ರವನ್ನು ಜಪಿಸಬೇಕು ಅಂತ ಹೇಳ್ತಾರೆ. ಸೊ ನಾವು ಹಾಗೆಯೇ ಬೆಳಗ್ಗೆನೇ ಎದ್ದು ನನ್ನ ಮಕ್ಕಳಿಗೂ ಕೂಡ ಅವ್ರಿಗೂ ಎಕ್ಕೆ ಎಲೆ 7 ಎಕ್ಕೆ ಎಲೆಗಳನ್ನು ಹಾಕಿ ಅವ್ರಿಗೂ ಸ್ನಾನ ಮಾಡಿಸಿದೆ. ಹಾಗೆ ಆ್ಯಸ್ ಯೂಶ್ವಲ್ ಮನೆ ಎಲ್ಲರಿಗೂ ಎಕ್ಕೆ ಎಲೆಗಳಿಂದ ಸ್ನಾನ ಮಾಡೋದಕ್ಕೆ ಎಲ್ಲರಿಗೂ ತೊಗೊಂಡು ಬಂದು ಇಟ್ಟಿದ್ದೀನಿ. ಇವಾಗ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡು ಪೂಜೆಗೆ ಹೂವು ರೆಡಿ ಮಾಡ್ಕೊತಾ ಇದ್ದೆ. ಸೊ ನಾವು ತುಂಬ ಸಿಂಪಲಾಗಿ ಮಾಡೋದು. ಹಾಗಾಗಿ ಕೆಲವೊಂದು ಪೂಜೆ ವಿಧಾನಗಳನ್ನು ಮಾತ್ರ ಅನುಸರಿಸ್ತೀವಿ. ಇವತ್ತು ದೇವ್ರ ಮನೆಯಲ್ಲಿ ಎಲ್ಲ ಆ್ಯಸ್ ಯೂಶ್ವಲ್ ದೇವ್ರ ಪೂಜೆಗೆ ಏನೇನು ರೆಡಿ ಮಾಡ್ಕೋಬೇಕು ಎಲ್ಲ ರೆಡಿ ಮಾಡಿಕೊಂಡು ಸೂರ್ಯಗೆ ನಾವು ದೀಪಾರಾಧನೆ ಮಾಡಬೇಕಾಗುತ್ತೆ ಈ ದಿನ. ಕೆಲವೊಬ್ಬರು ಅವರು ಆ ರೀತಿ ವಿಧಾನಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಪೂಜೆಯನ್ನು ಆಚರಣೆ ಮಾಡ್ತಾರೆ. ನಾವು ಹೇಗೆ ಅಂದರೆ ತುಂಬ ಸಿಂಪಲಾಗಿ ದೀಪಾರಾಧನೆ ಮಾಡೋದು. 7 ಎಕ್ಕೆ ಎಲೆಗಳನ್ನು ಇಟ್ಬಿಟ್ಟು ಅದ್ರ ಮೇಲೆ ಗೋಧಿ ಹಾಕಿ, ಗೋಧಿ ಸೂರ್ಯನಿಗೆ ಶ್ರೇಷ್ಠ ಅಂತ ಹೇಳ್ತಾರೆ. ಮತ್ತು ಈ ರಥಸಪ್ತಮಿಗೆ ತುಂಬ ಶ್ರೇಷ್ಠವಾಗಿ ಎಕ್ಕೆ ಎಲೆಗಳನ್ನು ಬಳಸಬೇಕು. ಸೊ ಹಾಗಾಗಿ ಆ ಎರಡರ ಮೇಲೆ ದೀಪಗಳನ್ನು ಇರಿಸಿ ದೀಪಾರಾಧನೆ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಸೊ ನಾನು ಇದೇ ರೀತಿ ನಾನು ಪಾಲಿಸ್ಕೊಂಡು ಬಂದಿದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡೋದು, ಆಚರಣೆ ಮಾಡೋದು. ಹಾಗಾಗಿ ನಾನು ಯಾವ ರೀತಿ ಆ ಪೂಜೆ ಆಚರಣೆ ಮಾಡ್ತೀನಿ ಅದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬೆಳಗ್ಗೆನೇ ಇಬ್ಬರು ಮಕ್ಕಳು ಇರೋದ್ರಿಂದ ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ಬೇಗ ಪೂಜೆ ಮಾಡಬೇಕಂತ ಅಂದ್ಕೊತೀವಿ, ಬಟ್ ಆಗಲಿಲ್ಲ. ಅವ್ರನ್ನ ಒಬ್ಬ ಸ್ಕೂಲಿಗೆ ಹೋಗೋದ್ರಿಂದ ಅವನಿಗೆ ಸ್ಕೂಲಿಗೆ ಕಳಿಸ್ಬಿಟ್ಟು ಇನ್ನೊಬ್ಬ ಪಾಪು ಅವನಿಗೂ ಅವನಿಗೆ ತಿಂಡಿ ಅವ್ನ ನಿದ್ದೆ ಎಲ್ಲ ನೋಡಿಕೊಂಡು ನಾವು ಮನೆ ಕೆಲಸಗಳು ಪೂಜೆ ಕೆಲಸಗಳು ಮಾಡ್ಕೋಬೇಕಾಗತ್ತೆ. ಸೊ ಹಾಗೆ ದೇವ್ರ ಮನೆ ಪೂಜೆ ಎಲ್ಲ ಮುಗಿಸ್ಕೊಬೇಕು ಅಂತ ಹೇಳ್ಬಿಟ್ಟು ಹೊಸ್ತಿಲು ಪೂಜೆನೂ ತುಂಬ ಶ್ರೇಷ್ಠ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹೊಸ್ತಿಲು ಪೂಜೆ ತುಂಬ ಶ್ರೇಷ್ಠವಾಗಿರುತ್ತೆ. ಸೊ ಹಾಗಾಗಿ ಹೊಸ್ತಿಲಿಗೆ ರಂಗೋಲಿ ಬಿಟ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಲೇಪನ ಮಾಡ್ಕೋಬೇಕು. ಸೊ ಹಾಗೆಯೇ ಈ ದೀಪಾರಾಧನೆ ನಾವು ಹೊರಗಡೆ ಮಾಡಬೇಕಾಗುತ್ತೆ ಸೂರ್ಯನಿಗೆ ದೀಪಾರಾಧನೆ. ಯಾಕೆ ಅಂದರೆ ಮನೆ ಹೊಸ್ತಿಲ ಬಳಿ ಆರಾಧನೆ, ದೀಪಾರಾಧನೆ ಮಾಡಬೇಕಾಗುತ್ತೆ. ನಾವು 7 ದಳಗಳಿಂದ ಒಂದು ರಂಗೋಲಿಯನ್ನು ಬಿಡಿಸ್ಕೊಂಡು ಆ 7 ಎಕ್ಕೆ ಎಲೆಗಳನ್ನು ನಾವು ಆ ರಂಗೋಲಿ ಮೇಲೆ ಜೋಡಿಸ್ಕೋಬೇಕು. ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಯಾವ ರೀತಿ ಮಾಡ್ಕೋಬೋದು ಆ ರೀತಿ ಮಾಡ್ಕೋಬೋದು. ಕೆಲವೊಬ್ಬರು ತುಂಬ ಈ ವರ್ಕಿಂಗ್ ವುಮೆನ್ಸ್ ಅಥವಾ ತುಂಬ ಟೈಮ್ ಇಲ್ಲ ಅನ್ನೋರು ಒಂದೇ ಎಕ್ಕೆ ಎಲೆ ಇಟ್ಬಿಟ್ಟು ಅದ್ರ ಮೇಲೆ ದೀಪಾರಾಧನೆ ಮಾಡ್ತಾರೆ. ಸೊ ನಾವು 7 ಎಕ್ಕೆ ಎಲೆಗಳನ್ನು ಇಟ್ಟು ಅದ್ರ ಮೇಲೆ ಗೋಧಿಯನ್ನು ಹಾಕ್ಕೊಂಡು, ಕೆಲವೊಬ್ರು ಗೋಧಿ ಹಿಟ್ಟಿನಿಂದಲೇ ದೀಪವನ್ನು ಮಾಡಿಕೊಂಡು ಆ ಹಿಟ್ಟಲ್ಲಿ ದೀಪ ಬೆಳಗಿಸ್ತಾರೆ. ನಾನು ಈ ರೀತಿಯಾಗಿ ನನ್ನ ಪೂಜೆಯನ್ನು ಮಾಡ್ತೀನಿ. ಅರಿಶಿನ ಕುಂಕುಮ ಎಲ್ಲ ದೀಪಗೆ ಹಚ್ಕೊಂಡು, ಎಕ್ಕೆ ಎಲೆಗಳಿಗೂ ಅರಿಶಿನ ಕುಂಕುಮ ಲೇಪನ ಮಾಡಿಕೊಂಡು ಗೋಧಿ ಹಾಕಿಬಿಟ್ಟು ಅದ್ರ ಮೇಲೆ ದೀಪ ಇಟ್ಟು ದೀಪಾರಾಧನೆ ಮಾಡ್ತೀನಿ. ಸೊ ನೆಕ್ಸ್ಟ್ ಆದಮೇಲೆ ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸಬೇಕಲ್ವ, ಅದಕ್ಕೆ ನಾವು ಅಕ್ಷತೆ ಕಾಳನ್ನ ಹಾಕ್ಕೋಬೇಕು. ಒಂದು ತಾಮ್ರದ ಚೊಂಬು ಅಥವಾ ಹಿತ್ತಾಳೆ ಪೂಜೆಗೆ ಬಳಸುವಂತಹ ಒಂದು ಚಂಬಲ್ಲಿ ಅಕ್ಷತೆ ಮತ್ತು ಸೂರ್ಯದೇವನಿಗೆ ಕೆಂಪು ಹೂವು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಕೆಂಪು ಬಣ್ಣ ಮತ್ತು ಕೆಂಪು ಹೂವು ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೆಂಪು ಗುಲಾಬಿಯನ್ನು ಹಾಕೋ ಅರ್ಘ್ಯದಲ್ಲಿ ಹಾಕ್ಕೊತಾ ಇದ್ದೀನಿ. ಮತ್ತು ಅರಿಶಿನ ಕುಂಕುಮ, ಅಕ್ಷತೆ ಮತ್ತು ಹೂವು ಮತ್ತು ಗಂಗಾ ಜಲ ಯಾರಾದರೂ ಮನೆಯಲ್ಲಿ ಇಟ್ಕೊಳೋರಿದ್ರೆ ಅಥವಾ ಶುದ್ಧ ಜಲ ಆದ್ರೂ ಹಾಕಿ, ಫ್ರೆಶ್ ನೀರು ಯಾವ್ದಾದ್ರು ನಾವು ತೊಗೊಂಡ್ರು ಆ ನೀರನ್ನು ಹಾಕ್ಕೊಂಡು ಅರ್ಘ್ಯವನ್ನು ಅರ್ಪಿಸಬೇಕು. ಮತ್ತು ದೀಪಾರಾಧನೆ ಮಾಡೋದಕ್ಕೆ ಕೆಂಪು ಬತ್ತಿಯಿಂದ ದೀಪಾರಾಧನೆ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮನೆಯಲ್ಲಿರುವಂತಹ ಆರೋಗ್ಯ ಸಮಸ್ಯೆಗಳಿರ್ಬೋದು, ಸಾಲ ಬಾಧೆ ಇರ್ಬೋದು, ಕೆಲವೊಂದು ಸಮಸ್ಯೆಗಳು ಎಲ್ಲ ಬಗೆಹರಿಯುತ್ತೆ ದೀಪಾರಾಧನೆಯಿಂದ ಅಂತ ಹೇಳ್ತಾರೆ. ನಾನು ತಕ್ಕ ಮಟ್ಟಿಗೆ ನನ್ನ ಪೂಜೆಗಳನ್ನು ಪಾಲಿಸ್ಕೊಂಡು ಬಂದಿದ್ದೀನಿ ಫಸ್ಟಿಂದನೂ. ಹಾಗಾಗಿ ಕೆಂಪು ಬತ್ತಿಯಿಂದ ದೀಪಾರಾಧನೆ ಮಾಡ್ತೀನಿ ಸೂರ್ಯದೇವನಿಗೆ ರಥಸಪ್ತಮಿ ದಿನ. ಇಷ್ಟೆಲ್ಲ ರೆಡಿ ಮಾಡಿಕೊಂಡು ಫಸ್ಟು ದೇವ್ರ ಮನೇಲಿ ಕುಲದೇವರಿಗೆ ಪೂಜೆ ಫಸ್ಟ್ ಮಾಡ್ಕೋಬೇಕಾಗುತ್ತೆ. ನಾವು ಯಾವುದೇ ಪೂಜೆ ಸ್ಟಾರ್ಟ್ ಮಾಡಬೇಕಾದ್ರೂ ಕುಲದೇವರ ಫಸ್ಟ್ ಪೂಜೆ ಮಾಡಬೇಕಾಗುತ್ತೆ.
ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ.
ಬಾಗಿಲು ಹೊಸ್ತಿಲು ಪೂಜೆಯನ್ನು ಕೂಡ ಮಾಡಿಕೊಂಡು ಹೊರಗಡೆ ಹೊಸ್ತಿಲ ಹೊರಗಡೆ ನಾವು ಒಂದು ದೀಪಾರಾಧನೆಯನ್ನು ಸೂರ್ಯದೇವನಿಗೆ ಮಾಡ್ತೀವಿ. ಆ ಎಕ್ಕೆ ಎಲೆ ಮತ್ತು ಗೋಧಿ ಮತ್ತು ದೀಪ ಮತ್ತು ಕೆಂಪು ಬತ್ತಿಯಿಂದ ದೀಪಾರಾಧನೆ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ದೀಪಾರಾಧನೆ ಮಾಡಿದ ನಂತರ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸೋದಕ್ಕೆ ಸೂರ್ಯ ಉದಯ ಯಾವ ಕಡೆ ಆಗುತ್ತೋ, ನಿಮ್ಮ ಮನೆ ದಿಕ್ಕಿನಿಂದ ಯಾವ ದಿಕ್ಕಿಗೆ ಸೂರ್ಯ ಉದಯ ಆಗಿರುತ್ತೆ ಅಥವಾ ಸೂರ್ಯ ನಿಮಗೆ ಯಾವ ದಿಕ್ಕಿನಿಂದ ನಿಮಗೆ ದರ್ಶನ, ಯೂಶ್ವಲಿ ಪೂರ್ವ ದಿಕ್ಕಿಗೆ ನಾವು ಅರ್ಘ್ಯವನ್ನು ಅರ್ಪಿಸಬೇಕಾಗುತ್ತೆ. ಸೊ ನಿಧಾನವಾಗಿ ಎರಡು ಕೈಗಳನ್ನ ಇಟ್ಕೊಂಡು ನಾವೇನು ಅರ್ಘ್ಯಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ ಅದರಿಂದ ಸೂರ್ಯದೇವನಿಗೆ ಅರ್ಪಣೆ ಮಾಡ್ಕೊತ ಸೂರ್ಯ ಗಾಯತ್ರಿ ಮಂತ್ರ ಅಥವಾ ಸೂರ್ಯನಿಗೆ ಸಂಬಂಧಪಟ್ಟ ಯಾವುದೇ ಮಂತ್ರಗಳನ್ನು ನಾವು ಜಪಿಸ್ಬೋದು. ಇದರಿಂದ ನಮ್ಮ ಮನೆಯಲ್ಲಿರುವಂತಹ ಕಷ್ಟ ಕಾರ್ಪಣ್ಯಗಳು ಅಥವಾ ಆರೋಗ್ಯ ಸಮಸ್ಯೆ ಇರ್ಬೋದು ಅಥವಾ ಧನ ಸಮಸ್ಯೆ ಅಥವಾ ಯಾವುದೇ ರೀತಿಯಾದಂಥ ದೋಷಗಳು ನಿವಾರಣೆ ಆಗುತ್ತೆ ಅಂತ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತಿಳಿಸ್ಕೊಟ್ಟಿರ್ತಾರೆ. ನನಗೆ ಅಷ್ಟು ತುಂಬ ಡೀಟೇಲಾಗಿ ಗೊತ್ತಿಲ್ಲ, ಬಟ್ ಕೆಲವೊಂದು ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಮಾಹಿತಿನ ನಾನು ಇಲ್ಲಿ ನೀಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಸೂರ್ಯದೇವನಿಗೆ ನಮಸ್ಕಾರ ಮಾಡಿಕೊಂಡು ಅರ್ಘ್ಯವನ್ನು ಅರ್ಪಿಸಿದ ನಂತರ ನೆಕ್ಸ್ಟ್ ನಾವು ದೇವರ ಪೂಜೆಯನ್ನು ಮಾಡಬೇಕಾಗುತ್ತೆ. ನಾವು ಆಲ್ರೆಡಿ ಕುಲದೇವರಿಗೆ ಫಸ್ಟು ದೇವ್ರ ಪೂಜೆ ಮಾಡಿದ್ದೀವಿ, ನಂತರ ಹೊಸ್ತಿಲು ಪೂಜೆಯನ್ನು ಮಾಡ್ಕೊಂಡಿದ್ದೀವಿ, ದೀಪಾರಾಧನೆ ಕೂಡ ಮಾಡ್ಕೊಂಡಿದ್ದೀವಿ. ಇದಾದ ನಂತರ ಮನೆಯಲ್ಲಿ ಸೂರ್ಯ ಗಾಯತ್ರಿ ಮಂತ್ರವನ್ನು ನಾವು ಯಾವುದೇ ರೀತಿ ಮೊಬೈಲ್ ಆಗಿರ್ಬೋದು ಅಥವಾ ಟಿವಿಲಿ ಸೂರ್ಯ ಗಾಯತ್ರಿ ಮಂತ್ರಗಳನ್ನು ಹಾಕೋಬೋದು, ಅಥವಾ ನಮ್ಮಲ್ಲಿ ಆದಿತ್ಯ ಪಾರಾಯಣ ಬುಕ್ಸ್ ಇರ್ಬೋದು, ಸೂರ್ಯನಿಗೆ ಸಂಬಂಧಪಟ್ಟಂತೆ ಯಾವುದೇ ಮಂತ್ರಗಳಿರ್ಬೋದು, ಸೂರ್ಯನಾಮಾವಳಿ ಇರ್ಬೋದು, ಯಾವುದೇ ರೀತಿಯಂಥ ಬುಕ್ಕುಗಳನ್ನು ಕೂಡ ನಾವು ಓದ್ಬೋದು. ನಾನು ಯೂಶ್ವಲಿ ಸೂರ್ಯನ ಮಂತ್ರಗಳನ್ನು ನಾನು ಟಿವಿಯಲ್ಲೇ ಹಾಕಿ ಬಿಟ್ಟಿರ್ತೀನಿ. ಸೊ ನಮಗೆ ಯಾವ ರೀತಿಯಾಗಿ ಅನುಕೂಲ ಆಗುತ್ತೋ ಆ ರೀತಿಯಾಗಿ ನಾವು ಆಚರಣೆಗಳನ್ನು ಮಾಡ್ಬೋದು. ಕೆಲವೊಂದು ಪರ್ಟಿಕ್ಯುಲರಾಗಿ ವರ್ಕಿಂಗ್ ವುಮೆನ್ಸ್ಗೆ ಎಲ್ಲನೂ ಪಾಲಿಸೋಕ್ಕಾಗಲ್ಲ, ಬಟ್ ನಮಗೆ ತಕ್ಕ ಮಟ್ಟಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಮಟ್ಟಿಗಾದ್ರೂ ನಾವು ಕೆಲವೊಂದು ಪೂಜಾ ವಿಧಾನಗಳನ್ನು ಪಾಲಿಸಬೇಕಾಗುತ್ತೆ. ಇದಾದ ನಂತರ ನಾನು ಮಹಾಮಂಗಳಾರತಿಯನ್ನು ಮಾಡ್ತಾಯಿದ್ದೀನಿ ದೇವರಿಗೆ. ಮಹಾಮಂಗಳಾರತಿನ ನೈವೇದ್ಯಕ್ಕೆ ಅಂತೇಳಿ ನಾವು ಫಲಪುಷ್ಪಗಳನ್ನು ಕೂಡ ಅರ್ಪಿಸ್ಬೋದು, ಅಥವಾ ನಾವು ಗೋಧಿ ಪಾಯಸ ಮಾಡಿದ್ರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಈ ದಿನ ರಥಸಪ್ತಮಿಗೆ ಸೂರ್ಯದೇವನಿಗೆ ಗೋಧಿ ಪಾಯಸವನ್ನು ಅರ್ಪಿಸ್ಬೋದು. ಒಂದು ನಮಗೆ ಒಂದು ಪಾಸಿಟಿವ್ ಆಗಿ ಎನರ್ಜಿ ಕೊಡುತ್ತೆ ಮತ್ತು ನಮಗೆ ಆತ್ಮ ಏನು ನಾವು ಮಾಡುವಂಥ ಪೂಜೆ ದೇವರಿಗೆ ಸಲ್ಲುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿಕೊಂಡೆ. ಸೊ ಅದಾದಮೇಲೆ ಮಹಾಮಂಗಳಾರತಿ ಕೂಡ ಮಾಡಿಕೊಂಡೆ. ಏನೋ ಒಂದು ಕೆಲವೊಂದು ಈ ಥರ ಹಿಂದೂ ಸಂಪ್ರದಾಯಗಳ ಆಚರಣೆಗಳು ನಮ್ಮ ಕಾಲಮಾನಕ್ಕೆ ತಕ್ಕಂಗೆ ಯಾವ ಪೂಜೆ ಪುನಸ್ಕಾರಗಳಿರ್ಬೋದು ಅಥವಾ ಹಬ್ಬ ಆಚರಣೆಗಳಿರ್ಬೋದು, ಯಾವ ಸೀಸನ್ನಿಗೆ ಯಾವ್ಯಾವ ಥರ ಹಬ್ಬಗಳು ಅದೆಲ್ಲನೂ ಒಂದು ಹಿಂದಿನ ಕಾಲದಲ್ಲಿ ಕೆಲವೊಂದು ನಾವೆಲ್ಲ ಮೈತ್ ಅಂತ ಅನ್ನೋಕ್ಕಾಗಲ್ಲ. Because ಯಾಕೆ ಎಲ್ಲವೂ ಒಂದೊಂದು ಕಾಲಕ್ಕೆ ತಕ್ಕ ಹಾಗೆಯೇ ಹಬ್ಬಗಳು, ಪೂಜೆ ಆಚರಣೆಗಳು ಕೂಡ ಬಂದಿರುತ್ತೆ. ಇವತ್ತೇನು ರಥಸಪ್ತಮಿ ಇದೆ, ಉತ್ತರ ದಿಕ್ಕಿಗೆ ಸೂರ್ಯ ಪ್ರಯಾಣ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಇವತ್ತಿನಿಂದ ಸ್ವಲ್ಪ ಚಳಿ ಕಡಿಮೆ ಆಗುತ್ತೆ. ಮತ್ತು ನಮಗೆ ಆರೋಗ್ಯ ಸಮಸ್ಯೆ, ಶೀತ ವಾತಾವರಣದಲ್ಲಿ ಏನೇನು ಆರೋಗ್ಯ ಸಮಸ್ಯೆಗಳಿರುತ್ತೋ ಆ ಆರೋಗ್ಯ ಸಮಸ್ಯೆಗಳೆಲ್ಲ ಕಡಿಮೆ ಆಗುತ್ತೆ. ಆ ಸೂರ್ಯನ ಪ್ರಕಾಶ ಜಾಸ್ತಿ ಆಗುತ್ತೆ, ಅಂದರೆ ಬಿಸಿಲು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ರಥಸಪ್ತಮಿ ಹಿಂದೂ ಸಂಪ್ರದಾಯ ಆದ್ರೂ ವೈಜ್ಞಾನಿಕವಾಗಿ ಎಷ್ಟು ಅರ್ಥಪೂರ್ಣವಾಗಿದೆ ಅಂತಂದರೆ, ಶೀತ ವಾತಾವರಣ ಮುಗಿದು ಸೂರ್ಯನ ಪ್ರಕಾಶ ಜಾಸ್ತಿ ಆಗುತ್ತೆ, ಶೀತಕ್ಕೆ ಸಂಬಂಧಪಟ್ಟಂತಹ ಆರೋಗ್ಯ ಸಮಸ್ಯೆಗಳು ಕಡಿಮೆ ಆಗುತ್ತೆ ಅನ್ನೋದು ಒಂದು ಆಚರಣೆ ಮುಖಾಂತರ ವೈಜ್ಞಾನಿಕವಾಗಿ ಒಂದು ನಂಟಿದೆ ಅನ್ನೋದು ಎಷ್ಟು ನಮ್ಮ ಹಿಂದೂ ಸಂಪ್ರದಾಯ ಎಲ್ಲನೂ ಹಿಂದೆ ಮಾಡ್ಕೊಂಡು ಬಂದಿದ್ದಾರೆ. ಕೆಲವೊಂದು ನಾವು ನಂಬಲೇಬೇಕಾಗುತ್ತೆ, ಯಾಕಂದರೆ ವೈಜ್ಞಾನಿಕವಾಗಿ ಕೂಡ ಸಾಬೀತಾಗಿದೆ ಅದು. ಸೊ ಇದಾಗಿತ್ತು ನನ್ನ ಇವತ್ತಿನ ಪೂಜೆ, ಕಂಪ್ಲೀಟ್ ರಥಸಪ್ತಮಿ ಪೂಜೆ. ನನ್ನ ಕೈಲಾದ ಮಟ್ಟಿಗೆ ಅನುಕೂಲಕ್ಕೆ ತಕ್ಕ ಹಾಗೆ ನಾನು ನನ್ನ ಮನೆಯಲ್ಲಿ ಪೂಜೆಯನ್ನು ಮಾಡಿಕೊಂಡೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಸಮಾಧಾನವಾಗಿ ನೆಮ್ಮದಿಯಾಗಿ ಆರೋಗ್ಯ ಆಯಸ್ಸು ಕೊಡಲಿ ಅಂತ ಕೇಳ್ಕೊತೀನಿ. ಈಗ ನಮ್ಮ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್.